ಸರ್ ಈಗ ಇಷ್ಟೇನೆ ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ನನಗೆ ಕಾನೂನು ಬಗ್ಗೆ ಗೌರವ ಇದೆ ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ ನಾನು ಇನ್ನೇನು ಹೇಳುತ್ತೆ ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಿ ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ ನನಗೆ ಎಲ್ಲ ಕ್ಷೇತ್ರಗಳ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ ಮಂಜುನಾಥನ ದರ್ಶನ ಮಾಡಿದ್ದೀನಿ ಎಲ್ಲ ಮಂಜುನಾಥನ ಬಿಡುವ ಸಚಿವರಾಗೂ ಮಾಡಿದ್ದೀನಿ ಎಲ್ಲ ಥರ ಇದೆ ರಾಜ್ಯದ ಜನತೆ ಮೇಲೆ ನನ್ನ ನ್ಯಾಯಾಲಯದ ಬಗ್ಗೆ ನಂಬಿ ಅಂತ ಹೇಳಿ ಕಾರ್ಯಕ್ರಮ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್ ನಾನು ಬಾಕಿ ಏನು